ಸಮಸ್ತ ಆತ್ಮೀಯ ನನ್ನ ಪೌರ ಕಾರ್ಮಿಕ ಬಂಧುಗಳೇ, ಪೌರ ನೌಕರ ಬಂಧುಗಳೇ, ಆತ್ಮೀಯರೇ, ಈ ದಿನ ಮಾನ್ಯ ಪೌರಾಡಳಿತ ಸಚಿವರು, ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳು ಹಾಗೂ ಪೌರಾಡಳಿತ ನಿರ್ದೇಶಕರು ಹಾಗೂ ನಮ್ಮ ರಾಜ್ಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆಯನ್ನು ಸುದೀರ್ಘವಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚಿಸಲಾಗಿ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಕಾರ್ಯದರ್ಶಿಗಳ ಹತ್ತಿರ ಸಭೆಯನ್ನು ನಿಯೋಜನೆ ಮಾಡಲಾಗಿರ್ತದೆ ಬಂಧುಗಳೇ. ಆದ ಕಾರಣ ನಾವು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಯಾವುದೇ ಕಾರಣಕ್ಕೂ ಮುಷ್ಕರವನ್ನು ವಾಪಸ್ ಪಡೆಯುವುದಿಲ್ಲ ಅಂತಂತೇಳಿ ಘಂಟಾಘೋಷವಾಗಿ ಮಾನ್ಯ ಮಂತ್ರಿಗಳಿಗೆ ನಾವು ತಿಳಿಸಿರ್ತೇವೆ. ಬಂಧುಗಳೇ, ಮುಷ್ಕರ ಮುಂದುವರಿಲಿ, ನಮ್ಮ ಬೇಡಿಕೆ ಈಡೇರಲಿ ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ಈ ಮುಷ್ಕರ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಮುಂದುವರಿಯಲಿದೆ. ನೀವು ಯಾವುದಕ್ಕೂ ಜಗ್ಗೋದು ಬೇಡ, ಬಗ್ಗುವುದು ಬೇಡ. ನೀವು ಯಾವ ಊಹಾಪೋಹಗಳಿಗೆ ಕೂಡ ನೀವು ಕಿವಿ ಕೊಡಬೇಡ್ರಿ. ಇವತ್ತು ಮಹತ್ವದಾದಂಥ ಸಭೆಯನ್ನು ನಡೆಸಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾ ಇದ್ದೀವಿ. ಹೋಗಿ ಮುಂದಿನ ನಿರ್ಣಯ ತಿಳಿಸೋವರೆಗೂ ಈ ಹೋರಾಟ ನಿರಂತರವಾಗಿ ಮುಂದುವರಿಲಿ ಅಂತಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ.